Tumakuru D C ವಿರುದ್ಧ ಕೆಆರ್ಎಸ್ ಪಕ್ಷದ ವಿನೂತನ ಪ್ರತಿಭಟನೆ. ಭ್ರಷ್ಟಾಚಾರ ಆರೋಪದ ಹಿನ್ನೆಲೆ ಜಿಲ್ಲಾಧಿಕಾರಿಗೆ ನಾಗರಿಕ ಸನ್ಮಾನ. ನಾಳೆ ಶಾಲು ಪೇಟ ಹಾಕಿ ರೇಷ್ಮೆ ಸೀರೆ ನೀಡಿ ಸನ್ಮಾನಿಸಲು ಪ್ಲಾನ್. ಎಸ್ ವೀಕ್ಷಕರ, ಇತ್ತೀಚೆಗಷ್ಟೇ ತುಮಕೂರಿನಲ್ಲಿ ಭಾರೀ ಭೂ ಹಗರಣ ನಡೆದಿರುವ ಬಗ್ಗೆ ಸುದ್ದಿಯಾಗಿತ್ತು. ಇದು ರಾಜ್ಯ ಮಟ್ಟದಲ್ಲಿಯೂ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಜಿಲ್ಲಾಧಿಕಾರಿಯವರ ಡಿಜಿಟಲ್ ಸಹಿಯನ್ನೇ ನಕಲು ಮಾಡಿ ನಲವತ್ತು ಎಕರೆ ಸರ್ಕಾರಿ ದರಖಾಸ್ತು ಭೂಮಿಯನ್ನ ಪರಭಾರೆ ಹಾಗೂ ಭೂ ಪರಿವರ್ತನೆ ಮಾಡಿದ್ದಾರೆ ಅನ್ನೋ ವಿಚಾರ ಜಿಲ್ಲೆಯಲ್ಲಿ ಸಂಚಲನವನ್ನೇ ಸೃಷ್ಟಿಸಿತ್ತು. ಶಾಸಕನ ಪುತ್ರನ ಹೆಸರಿಗೆ ಅಕ್ರಮವಾಗಿ ಸರ್ಕಾರಿ ಭೂಮಿಯನ್ನ ಮಂಜೂರು ಮಾಡಿಕೊಡಲಾಗಿದ್ದು, ಇದರಲ್ಲಿ ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿ ಕೈವಾಡ ಕೂಡ ಇರಬಹುದು ಅನ್ನೋ ಅನುಮಾನ ಕೂಡ ವ್ಯಕ್ತವಾಗಿತ್ತು. ಈ ಆರೋಪದ ಹಿನ್ನೆಲೆ ಇದೀಗ ತುಮಕೂರು ಜಿಲ್ಲಾಧಿಕಾರಿ ವಿರುದ್ಧ ವಿನೂತನವಾಗಿ ಪ್ರತಿಭಟನೆಯನ್ನ ನಡೆಸಲು ಕೆಆರ್ಎಸ್ ಪಕ್ಷ ಮುಂದಾಗಿದೆ. ಹೌದು, ತುಮಕೂರು ಜಿಲ್ಲೆಯಲ್ಲಿ ಅಕ್ರಮ ಭೂ ಕಬಳಿಕೆ, ಅಕ್ರಮ ಗಣಿಗಾರಿಕೆ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದ್ದು, ಇದರ ವಿರುದ್ಧ ಕ್ರಮ ಜರುಗಿಸಿ ಕಡಿವಾಣ ಹಾಕಬೇಕಾಗಿದ್ದ ಜಿಲ್ಲಾಧಿಕಾರಿಯವರೇ ಕಳ್ಳರೊಂದಿಗೆ ಕೈಜೋಡಿಸಿದ್ದಾರೆ ಅಂತ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ ಆರೋಪಿಸಿದೆ. ಅಕ್ರಮ ಭೂ ಕಬಳಿಕೆ, ಅಕ್ರಮ ಗಣಿಗಾರಿಕೆಗೆ ಪ್ರೋತ್ಸಾಹವನ್ನ ನೀಡಿ ಜಿಲ್ಲೆಯಲ್ಲಿ ಭ್ರಷ್ಟಾಚಾರವನ್ನ ಹೆಚ್ಚಿಸಲು ಶ್ರಮಿಸುತ್ತಿರುವ ತುಮಕೂರು ಜಿಲ್ಲಾಧಿಕಾರಿಗೆ ಶಾಲು ಪೇಟ ಹಾಕಿ ರೇಷ್ಮೆ ಸೀರೆ ನೀಡಿ ಸನ್ಮಾನ ಮಾಡುತ್ತಿರುವುದಾಗಿ KRS Party ಹೇಳಿಕೊಂಡಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಿ ಮಾಹಿತಿಯನ್ನ ನೀಡಲಾಗಿದೆ. ನಾಳೆ ಕೆಆರ್ಎಸ್ ಪಕ್ಷದ ವತಿಯಿಂದ ಈ ವಿನೂತನ ಪ್ರತಿಭಟನೆ ನಡೆಯುತ್ತಿದ್ದು, ತುಮಕೂರು ನಗರದ ಟೌನ್ ಹಾಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆಯನ್ನ ನಡೆಸಿ ನಂತರ ಜಿಲ್ಲಾಧಿಕಾರಿಯವರಿಗೆ ನಾಗರಿಕ ಸನ್ಮಾನ ಮಾಡಲು ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಸಜ್ಜಾಗಿದ್ದಾರೆ. ಈ ವೇಳೆ ಕೇವಲ ತುಮಕೂರು ಮಾತ್ರವಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ.
ತುಮಕೂರಿನ ಜನತೆಗೆ ನಮಸ್ಕಾರ. ತುಮಕೂರು ಇವತ್ತು ತುಮಕೂರು ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಅಕ್ರಮಗಳಿಗೆ ಮುಖ್ಯವಾಗಿ ಜಿಲ್ಲಾಧಿಕಾರಿಯವರೇ ನೇರವಾಗಿ ಹೊಣೆ ಆಗ್ತಾ ಇದ್ದಾರೆ. ಇವತ್ತು ಮಧುಗಿರಿಯಲ್ಲಿ ನಡೆದಿರುವಂಥ ಸುಮಾರು ನಲವತ್ತು ಎಕರೆ ಅಕ್ರಮವಾಗಿ ಸರ್ಕಾರಿ ಭೂಮಿಯನ್ನು ಪರಭಾರೆ ಮಾಡೋದಕ್ಕೆ ಅವರು ಸಹಕಾರವನ್ನು ನೀಡಿದ್ದಾರೆ ಅಂತ ಹೇಳಿ ಎಲ್ಲ ಮೂಲಗಳು ಹೇಳ್ತಾ ಇದ್ದಾವೆ. ಅವರ ಲಾಗಿನ್ I ಡಿಯನ್ನು ಬಳಕೆ ಮಾಡಿಕೊಂಡು ಈಗಾಗಲೇ ದುರುಪಯೋಗ ಪಡಿಸ್ಕೊಂಡು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತಲೂ ಕೂಡ ತಿಳಿದು ಬರ್ತಾ ಇದೆ. ಮತ್ತು ಸಾಮಾನ್ಯ ಜನರು ಏನಾದರೂ ಡಿ ಸಿಗೆ ಫೋನ್ ಮಾಡಿದ್ರೆ ಅವರು ಡಿ ಸಿ ಫೋನನ್ನು ಕೂಡ ಸ್ವೀಕರಿಸಲ್ಲ ಮತ್ತು ಸಾಮಾನ್ಯ ಜನರುಗಳು ಕೆಲಸಗಳು ಏನು ನಡೀತಾ ಇಲ್ಲ. ಇಲ್ಲೇನಾದರೂ ದಳ್ಳಾಳಿ ಕೆಲಸಗಳು ಮತ್ತು ಬ್ರೋಕರ್ ಕೆಲಸಗಳು ಹಾಗೆ ಅಕ್ರಮವಾಗಿ ನಡಿಬೇಕಾಗಿರೋದಕ್ಕೆ ಅದಕ್ಕೆ ಇಷ್ಟು ಅಂತ ಫಿಕ್ಸ್ ಮಾಡಿ ಇವತ್ತು ಅಲ್ಲಿ ಚಣ ಏನು ಚಲಾವಣೆ ನಡೀತಾ ಇದೆ. ಹಾಗಾಗಿ ಸಾಮಾನ್ಯ ಜನರು ಇಂಥ ಅಕ್ರಮಗಳನ್ನ ನೋಡಿಕೊಂಡು ಸುಮ್ಮನಿರ್ಬೇಕಾ? ಹಾಗಾಗಿ ಡಿ ಸಿ ಅವ್ರಿಗೆ ಇಂಥ ಒಂದು ಭ್ರಷ್ಟಾಚಾರವನ್ನು ಮಾಡ್ತಾ ಇರೋಂಥವ್ರು ಮತ್ತೆ ಇಲ್ಲಾಲೆ ಗಣಿಗಾರಿಕೆಗಳಾಗಿರ್ಬೋದು ಅಂಥವನ್ನೇನು ತಡಿದೆ ಇವತ್ತು ಅಕ್ರಮಗಳಿಗೆ ಬೀಡಾಗಿರುವಂಥ ತುಮಕೂರು ಜಿಲ್ಲೆಯಲ್ಲಿ ನೆಲೆಸಿರುವಂಥ ಡಿ ಸಿ ಅವರು ತುಮಕೂರಿನ ನಾಗರಿಕರಿಗೆ ನ್ಯಾಯಯುತವಾಗಿ ಆಗ್ಬೇಕಾಗಿರುವಂಥ ಕೆಲಸಗಳಿಗೂ ಕೂಡ ಇವತ್ತು ಅವಕಾಶ ಮಾಡಿಕೊಡದೆ ಅವನ್ನ ನಡೆಯಕ್ಕೆ ಬಿಡದೆ ಎಲ್ಲ ಅಕ್ರಮಗಳಿಗೆ ಇವತ್ತು ಸಾಕ್ಷಿ ಆಗ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ನಾಳೆ ನಾವು ತುಮಕೂರು ಟೌನ್ ಹಾಲ್ ಸರ್ಕಲ್ ಇಂದ ಒಂದು ಮೆರವಣಿಗೆ ಮೂಲಕ ತೆರಳಿ ಅವರಿಗೆ ಒಂದು ಪೇಟ ಸೀರೆ ಎಲ್ಲ ಕೊಟ್ಬಿಟ್ಟು ಒಂದು ಸನ್ಮಾನ ಮಾಡಬೇಕು ಅಂತಿದೀವಿ.
ಇನ್ನು ಜಿಲ್ಲಾಧಿಕಾರಿ ಕಚೇರಿಯಿಂದ ಲೋಕಾಯುಕ್ತ ಕಚೇರಿಗೆ ತೆರಳಿ ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧವೂ ಪ್ರತಿಭಟನೆಯನ್ನ ನಡೆಸಲು ಕೆಆರ್ಎಸ್ ಪಕ್ಷ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಜಿಲ್ಲಾಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಆಗ್ರಹಿಸಲಿದ್ದಾರೆ.
ಇಂಥ ಅಕ್ರಮವಾಗಿ ಭ್ರಷ್ಟಾಚಾರ ಮಾಡ್ತಿರೋದಕ್ಕೆ ತದನಂತರ ಲೋಕಾಯುಕ್ತಕ್ಕೆ ತೆರಳಿ ಲೋಕಾಯುಕ್ತದಲ್ಲಿ ಆಗ್ತಾ ಇರುವಂಥ ಭ್ರಷ್ಟಾಚಾರವನ್ನ ಖಂಡಿಸಿ ಅವ್ರಿಗೂ ಕೂಡ ಸನ್ಮಾನ ಮಾಡಿ ತುಮಕೂರು ಡಿ ಸಿ ಮೇಲೆ ನೀವು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಿರೋ ಇಲ್ವೋ ಅಂತ ಅವ್ರನ್ನ ಕೇಳಬೇಕು ಅಂತಿದ್ದೀವಿ. ಹಾಗೂ ಸರ್ಕಾರಕ್ಕೆ ಈಗಾಗಲೇ ನಾನು ಎರಡು ಮೂರು ಎರಡು ಮೂರು ದಿನಗಳಿಂದನೇ ಪೇಪರ್ ಸ್ಟೇಟ್ಮೆಂಟ್ ಬಿಡುಗಡೆ ಮಾಡಿದ್ದೆ. ಈಗಾಗಲೇ ಸರ್ಕಾರಕ್ಕೆ ಇದು ಕೊನೆಯ ಅವಕಾಶ. ಸ್ವಯಂ ಸ್ವಯಂ ಪ್ರೇರಿತವಾಗಿ ಡಿ ಸಿ ಮೇಲೆ ಪೊಲೀಸ್ ದಾ ಏನು ದೂರನ್ನ ದಾಖಲಿಸ್ಕೊಂಡು ಅವ್ರು ಮಾಡ್ತಾ ಇರುವಂಥ ಅನ್ಯಾಯವನ್ನ ಈ ಕೂಡಲೇ ಅವ್ರು ಮಾಡ್ತಿರುವಂಥ ಅನ್ಯಾಯಕ್ಕೆ ಏನು ದೂರು ದಾಖಲಿಸಿ ಅವ್ರನ್ನ ಅರೆಸ್ಟ್ ಮಾಡೋದಾಗಿರ್ಬೋದು ಅಥವಾ ಬಂಧಿಸಬೇಕು ಅಥವಾ ಕಾನೂನು ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು. ಅವರು ಈಗಾಗಲೇ ಟ್ರಾನ್ಸ್ಫರ್ ಆಗುವಂಥ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತುಮಕೂರು ಜಿಲ್ಲೆಗೆ ಹಲವಾರು ಬಾರಿ ಅನೇಕ ಡಿ ಸಿಗಳು ಬರ್ತಾರೆ, ಅಕ್ರಮಗಳನ್ನ ಎಸಗ್ತಾರೆ, ಬೇರೆ ಕಡೆ ವರ್ಗಾವಣೆ ಆಗಿ ಹೋಗ್ತಾರೆ. ಆದರೆ ತುಮಕೂರಿನ ಜನತೆ ಈ ಅನ್ಯಾಯವನ್ನ ಹೇಗೆ ತಡ್ಕೊಳ್ಳೋದು? ಹಾಗಾಗಿ ಇಂಥ ಕಾರ್ಯಕ್ರಮಕ್ಕೆ ನಾಡಿನಾದ್ಯಂತ ಇರುವಂತಹ ಅನೇಕ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಸೈನಿಕರು ಬರ್ತಾ ಇದ್ದಾರೆ. ತುಮಕೂರಿನ ಜನತೆನೂ ಕೂಡ ಬಂದು ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅದೇನೇ ಇರಲಿ, ಭೂ ಹಗರಣದ ವಿಚಾರವಾಗಿ ಈಗಾಗಲೇ ಜಿಲ್ಲಾಧಿಕಾರಿ ವಿರುದ್ಧವೂ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. ಇದೀಗ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ವಿರುದ್ಧ ಕೆಆರ್ಎಸ್ ಪಕ್ಷ ವಿನೂತನವಾಗಿ ಪ್ರತಿಭಟಿಸಲು ಸಜ್ಜಾಗಿದ್ದು, ಜಿಲ್ಲಾಡಳಿತಕ್ಕೆ ಈ ವಿಚಾರ ಭಾರೀ ಮುಜುಗರವನ್ನ ತರಿಸಿದೆ. Bureau report, Prajashakti T V.